ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರುವಂಥ ಒಂದು ಬಾಳೆಯ ಮರ ಅಥವಾ ಬಾಳೆಯ ಗಿಡಗಳು, ಇದು ಕಾಡು ಬಾಳೆ ಅಂತ ಹೇಳ್ತೀವಿ ನಾವು. ಕಾಡಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆದುಕೊಳ್ಳುವಂಥ ಕಾಡಿನ ಬಾಳೆ ಇದು. ಇದು ಯಾವುದೇ ಮನುಷ್ಯರ ಹಸ್ತಕ್ಷೇಪ ಇಲ್ಲದೆ, ಯಾವುದೇ ಸಂಕರಣ ಅಥವಾ ಹೈಬ್ರಿಡ್ ಆಗದೇ ಇರುವಂಥ ಒಂದು ಬಾಳೆಯ ಮೂಲ ತಳಿ ಅಂತ ಹೇಳ್ತಾರೆ. ಈ ಬಾಳೆಯಿಂದಲೇ ಹಲವಾರು ಬಾಳೆಗಳನ್ನು ಈಗ ನಾವು ನೋಡ್ತೀವಲ್ಲ, ಬೇರೆ ಬೇರೆ ವೆರೈಟಿ ಆಫ್ ಬಾಳೆಹಣ್ಣುಗಳು, ಆ ಗಿಡಗಳನ್ನು ಈ ಮೂಲ ಬಾಳೆಯಿಂದಲೇ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಾಡಲ್ಲಿ ನಮಗೆ ಎರಡು ರೀತಿಯ ಬಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಒಂದು ಈ ಥರ ಕಾಡು ಬಾಳೆ, ಮತ್ತೊಂದು ಕಲ್ಲು ಬಾಳೆ ಅಂತ ಸಿಗುತ್ತೆ. ಕಲ್ಲು ಬಾಳೆ ಚಿಕ್ಕದಾಗಿರುತ್ತೆ ಕಾಂಡ, ಎತ್ತರಕ್ಕಿರೋದಿಲ್ಲ. ಇದು ಕಾಡು ಬಾಳೆ ತುಂಬ ಎತ್ತರಕ್ಕೆ ಬೆಳೆಯುತ್ತೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ವರೆಗೆ ಲಾಂಗ್ ಎತ್ತರಕ್ಕೆ ಬೆಳೆಯುತ್ತೆ ಮತ್ತು ದೊಡ್ಡ ದೊಡ್ಡ ಗೊನೆಗಳು, ದೊಡ್ಡ ದೊಡ್ಡ ಎಲೆಗಳನ್ನು ಹೊಂದಿರ್ತವೆ. ನಿಮಗಿಲ್ಲಿ ಕಾಣ್ತಾ ಇರ್ಬೋದು. ಇದು ನಮ್ಮ ಪಶ್ಚಿಮ ಘಟ್ಟಗಳ ಕಾಡಲ್ಲೆಲ್ಲ ಕಾಣುತ್ತೆ ನಮಗೆ. ನೀವು ಈ ಗಿಡವನ್ನು ತಂದು ಮನೇಲಿ ಇಟ್ಕೊಂಡ್ರೆ ಮನೆಯಲ್ಲೂ ಕೂಡ ತೋಟಗಳಲ್ಲೂ ಕೂಡ ಮಾಡ್ಬೋದು. ಇದನ್ನು ಯಾರೂ ಬೆಳೆಯಲ್ಲ, ಕೆಲವರು ತಂದು ಬೆಳೆಸ್ತಾರೆ. ಬಾಳೆ ಎಲೆ ಯೂಸ್ ಮಾಡೋ ಸಲುವಾಗಿ ಕೂಡ ಬೆಳೆಸ್ತಾರೆ. ಇದು ಬೆಳೆದಿರೋದಲ್ಲ, ಇದು ಕಾಡಲ್ಲೇ ಇರುವಂಥದ್ದು. ನಾನು ಆಕಸ್ಮಿಕವಾಗಿ ಒಂದು ಕಡೆ ಹೋದಾಗ ನಮಗೆ ಇದು ಸಿಕ್ತು, ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಮಾ ನಾರ್ಮಲ್ ಬಾಳೆ ಗಿಡಕ್ಕಿಂತ ಏನು ಹಚ್ಚ ಹಸಿರಿನಿಂದ ಕೂಡಿರ್ತದೆ ಎಲೆ, ತುಂಬ ಎತ್ತರವಾಗಿ ಬೆಳೆದಿರುತ್ತೆ. ಬಾಳೆಗೊನೆ ಕೂಡ ಸ್ವಲ್ಪ ಬೂದು ಬಣ್ಣ, ಗ್ರೀನ್ ಆಗಿರೋದಿಲ್ಲ. ಕಾಯಿಗಳು ಚಿಕ್ಕ ಚಿಕ್ಕದಾಗಿರ್ತವೆ. ನೀವಿಲ್ಲಿ ನೋಡ್ತೀರಿ, ಕಾಯಿಗಳು ತುಂಬ ಬೀಜ ಇರುತ್ತೆ, ಸೀಡ್ಲೆಸ್ ಅಲ್ಲ ಇದು, ತುಂಬ ಸಿಹಿಯಾಗಿಯೂ ಇರುತ್ತೆ ಕೂಡ. ಇದನ್ನು ತಿನ್ನೋಕ್ಕೆ ತುಂಬ ರುಚಿ, ಆದರೆ ಸ್ವಲ್ಪ ಕಷ್ಟಕರ ನೋಡಿ. ಹಾಗಾದರೆ
ಎಷ್ಟು ಫುಟ್ ಬೆಳೆದಿರೋದು ಇದು?
ಅದು ಟಾಪ್ ಹತ್ತತ್ರ ಮೂವತ್ತು ಫೂಟ್ ಹೋಗಿರ್ಬೋದು, ಇಪ್ಪತ್ತೈದರಿಂದ ಮೂವತ್ತು ಫೂಟ್ ಖಂಡಿತ.
ಮತ್ ಅಲ್ಲ, ಕಾಂಡ
ಕಾಂಡ ಒಂದು ಚಿಕ್ಕದೊಂದು ಐತೆ.
ಅಲ್ಲಿ ಗೊನೆ ಕಾಣೋದಿಲ್ಲಲ್ಲ, ಸ್ವಲ್ಪ ಬೆಳಕು ಬೆಳಕು ಫ್ಲಾಶ್ ಆಯ್ತದ.
ಇಲ್ಲ ಸರ್, ಇಲ್ಲ ಇಲ್ಲಿ ಚಿಕ್ಕದ ಚಿಕ್ಕದೊಂದು
ಹ್ಞೂ, ಇಲ್ಲ ಅದಲ್ಲ. ಹ್ಞೂ,
ಕೈ ಮಾತ್ರ ತೋರಿಸುತ್ತೆ, ಕೊಂದು ಬಿಡೋಣ. ಹಣ್ಣು ತುಂಬ ಬೀಜಗಳೇ.
ಬೀಜ ನೆಟ್ಟ ಗಿಡ ಆಯ್ತದೆ.
ಹ್ಮ್ ಹಿಂದಾಗ್ತದೆ, ಬರ್ತದೆ, ಭಾಳ ಸ್ವೀಟ್.
ಹಣ್ಣು ತಿನ್ನಕ್ಕೆ ಬರೋದಿಲ್ವಾ? ಹಾಂ,
ಆದ್ರೆ ಒಂದ್ ಹಣ್ಣು ತಿನ್ನೋದ್ರೊಳಗೆ ಸುಸ್ತಾಗಿರ್ತದೆ, ಚೀಪಿ ಚೀಪಿ.
ಅಂದರೆ
<laughs>